ಯಾರನ್ನೂ ಬೇಡ, ನರಸಿಂಹಣ್ಣನೇ ತರ್ಸ್ಕೊಡ್ತಾ ಇದ್ದಿದ್ದು, ಅವನ್ನ ಕೇಳಿ. 8 TB hard ಡಿಸ್ಕ್ಗಳು ಪರ್ ಸೆಟ್, ಒಂದು ಲಾಸಿ, ಒಂದು ಸೆಗೆಟ್, ಒಂದು ಮದರು, ಒಂದು ಬ್ಯಾಕಪ್, ಒಂದು ಹಾರ್ಡ್ ಡಿಸ್ಕ್ ಕೊಡ್ತಾ ಇದ್ರು ಪ್ರತಿನಿತ್ಯ ಸರ್. ಯೂನಿಟಲ್ಲಿ ಪ್ರತಿನಿತ್ಯ ಯಾರು ಮಾಡದೇ ಇರೋಂಥ ನಮ್ಮ ಕಿರಣ್ ಇಲ್ಲೇ ಇದ್ದಾರೆ, ನಮ್ಮ ಕಿರಣ್ ಅಸಿಸ್ಟೆಂಟ್ ಡೈರೆಕ್ಟರ್ ಇಲ್ಲೇ ಇದ್ದಾರೆ, ಅಸೋಸಿಯೇಟ್ ಡೈರೆಕ್ಟ್ರು, ಅವ್ರನ್ನ ಕೇಳಿ ಸರ್. ಪ್ರತಿನಿತ್ಯ ಯಾರು ಮಾಡದೇ ಇರೋಂಥ 5 ಥರ ವೆರೈಟಿ ಊಟ ಹಾಕ್ಸ್ತಾ ಇದ್ದಾರೆ. 5 ಥರ ವೆರೈಟಿ ಊಟ ಹಾಕ್ಸ್ತಾ ಇದೆ ಸರ್. ಟಿಫನ್ಗೆ 5 ಥರ ವೆರೈಟಿ ಮಾಡಿಸ್ತಾ ಇದ್ದ. ಪ್ರೊಡಕ್ಷನ್ ಹೌಸಲ್ಲಿ ಯಾರೂ ಮಾಡಲ್ಲ ಸರ್. ಪ್ರತಿನಿತ್ಯ ನಾನ್ ವೆಜ್ ಕೊಡ್ತಾ ಇದ್ದೆ ಸರ್. ಸರ್ ಪ್ರತಿ ಹಬ್ಬಕ್ಕೂ ಪ್ರತಿ ಯೂನಿಟ್ವರೆಗೂ ಬಟ್ಟೆ ಕೊಟ್ಟಿದ್ದೀನಿ ಸರ್. ನನ್ನ ಮನೆ ಕೆಲಸ ಇದು ಅಂತ ಪ್ರತಿ ಹಬ್ಬಕ್ಕೂ 3 ವರ್ಷ ಮನೆ ಮಾಡಿಕೊಟ್ಟಿದ್ದೆ ಸರ್. ಡಬಲ್ ಬೆಡ್ರೂಮ್ ಮನೆ ಮಾಡಿಕೊಟ್ಟಿದ್ದೆ. ನಾನು ಕೆಲಸ ಮಾಡಬೇಕು, ನನಗೆ ಬೇಕು ಅಂತ. ಅಲ್ಲೂ ನಮ್ಮನ್ನು ನಾಶ ಮಾಡಿಟ್ರು. ನಾವು ಸ್ಕ್ರಿಪ್ಟ್ ವರ್ಕ್ ಮಾಡಬೇಕು. ಯಾವ ಪ್ರೊಡ್ಯೂಸರ್ ಯಾವ ಡೈರೆಕ್ಟರ್ ಕಾರ್ ಕೊಡ್ತಾನೆ ಸರ್? ಓಡಾಡೋಕೆ ಕಾರ್ ಇಲ್ಲ ಅಂತ ನನ್ನ ಕಾರ್ ಕೊಟ್ಟಿದ್ದೆ ಸರ್, i10 car. 2 ತಿಂಗಳು, ಒಂದು 2 ವರ್ಷ ಇಟ್ಕೊಂಡಿದ್ದೆ. ಅದನ್ನ ಲಾಸ್ಟ್ ಗುಜ್ರಿಗೆ ಹಾಕ್ದೆ ನಾನು. ಒಂದು 8 ತಿಂಗಳಿಂದ ಫೋನ್ ಸ್ವಿಚ್ ಆಫ್ ಸರ್. ಬಾಯ್ ಬಿಟ್ಟರೆ ಸುಳ್ಳು. ಪ್ರತಿ ಟೆಕ್ನಿಷಿಯನ್ಗೂ ಫೋನ್ ಮಾಡೋದು, ನಾನು ಚೆನ್ನೈಯಲ್ಲಿದ್ದೀನಿ, ಬಾಂಬೆಯಲ್ಲಿದ್ದೀನಿ, ಬಿಸ್ನೆಸ್ ಆಗಿದೆ, ಇನ್ನೇನು ಅಮೌಂಟ್ ಕೈಗೆ ಬರಬೇಕು, ನನಗೆ ಇಲ್ಲಿ ರೂಮ್ ಹಾಕೊಳೋದಕ್ಕೆ ಕಾಸಿಲ್ಲ, ದಯವಿಟ್ಟು 20,000 ಹಾಕಿ, 15,000 ಹಾಕಿ, 30,000 ಹಾಕಿ. ಅವ್ರ ಹತ್ರ ನಾನು ಹಾಸ್ಪಿಟಲ್ ಇದ್ದೀನಿ ಅಂದ್ಬಿಟ್ಟು ಅವ್ರ ಹತ್ರ DA ಹತ್ರ 40,000 ತೊಗೊಂಡಿದ್ದಾರೆ
ಏನ್ ರೀಸನ್ ಏನು?
ಸರ್. ರೀಸನ್ ಬರೀ ಮೋಸ ಮಾಡ್ಬೇಕನ್ನೋ ಉದ್ದೇಶ ಅಷ್ಟೇ, ಬೇರೆ ಇನ್ನೇನಿಲ್ಲ ಸರ್. ಮೋಸ ಮಾಡ್ಬೇಕನ್ನೋ ಉದ್ದೇಶ, ದುಡ್ಡು ತಿನ್ನಬೇಕು. ಪ್ರೊಡ್ಯೂಸರ್ ಒಬ್ಬ ಹೊಸಬ ಪ್ರೊಡ್ಯೂಸರ್ ಸರ್. ಪ್ರೊಡ್ಯೂಸರ್ಗೆ ಸಿನಿಮಾ ಬಗ್ಗೆ ಏನೂ ಗೊತ್ತಿಲ್ಲ. ನನ್ನ ಫ್ರೆಂಡ್ ಒಂದು ಮಾತಾಡ್ದ ಸರ್, ಸಿನಿಮಾ ಮಾಡಕ್ಕೆ ಬಂದಿದೆ ತಪ್ಪು ಪ್ರತಿ ನಾವು ಅಂತ. ಅವನು ಗೊತ್ತಿದ್ರೆ ಅವ್ನು ಬೇಡ ಅಂದ್ಬಿಡ್ತಾ ಇದ್ದ. ಇದೇ ನ್ಯಾಯ ಪಂಚಾಯತಿನ ಫಸ್ಟ್ ಶೆಡ್ಯೂಲ್ ಆಗಿದ್ದ ತಕ್ಷಣ ನನಗೆ ಸಿನಿಮಾ ಮಾಡೋಕೆ ಮೂಡಿಲ್ಲ, ಅಷ್ಟರಲ್ಲಿ 1.5 ಕೋಟಿ ಖರ್ಚು ಮಾಡಿಸ್ಬಿಟ್ಟಿದ್ದ ನಮ್ಮ ಕೈಯಲ್ಲಿ. ಆವಾಗ ಡಿಸ್ಟ್ರಿಬ್ಯೂಟರಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ಮಾತಾಡಿದ್ರು, ಹೆಸರು ನಾನು ತೆಗಿಯೋಕೆ ಇಷ್ಟಪಡಲ್ಲ. ಅವ್ರು ಬಂದು ಮಾತಾಡಿದ್ರು, ಒಂದು ನಿರ್ಮಾಪಕನ ನೀನು ಕೊಡ್ತಾ ಇರೋ ಬೆಲೆ ಇದಾ ಅಂತ. ನಮ್ಮ ಕಣ್ಣಲ್ಲಿ ರಕ್ತ ಸುರಿಸಿದ್ದಾನೆ ಸರ್.
ಈ ನಿಮ್ ನಿರ್ಮಾಪಕ ಸಂಘ ಕಂಪ್ಲೇಂಟ್ ಕೊಟ್ಟಿಲ್ವಾ ನೀವು?
ಸರ್ ನಿರ್ಮಾಪಕ ಸಂಘಕ್ಕೂ ಹೇಳಿದ್ದಾಗಿದೆ ಸರ್.
ಏನಂತ?
ಯಾರು ಮುಂದೆ ಬರ್ತಿಲ್ಲ ಸರ್, ಯಾರು ಬರ್ತಿಲ್ಲ ಸರ್, ಯಾರು ಬರಲ್ಲ ಸರ್, ಗೊತ್ತಿಲ್ಲ ಸರ್.
ಈಗ ಈ ವ್ಯಕ್ತಿ ಎಲ್ಲಿದೆ ಅಂತ ನಿಮ್ಗೆ ಸುಳಿವಿದೆಯಾ?
ಸರ್ ಈ ವ್ಯಕ್ತಿ ಕತ್ರಿಗುಪ್ಪೆಯಲ್ಲಿ ಮನೆ ಇದ್ದಿದ್ದು, ಕತ್ರಿಗುಪ್ಪೆಯಲ್ಲಿ ಮನೆ ಇದ್ದಿದ್ದು ವಿದ್ಯಾಪೀಠ ಸರ್ಕಲಲ್ಲಿ. ನಮಗೆ ತಿಳಿದೇ ಇರೋನ 1.5 ವರ್ಷ 2 ವರ್ಷದಿಂದ ಮನೆ ಖಾಲಿ ಮಾಡಿದ್ದಾನೆ. ಇವಾಗ ಎಲ್ಲಿ ಮನೆ ಮಾಡಿದ್ದಾನೆ ಗೊತ್ತಿಲ್ಲ, ಯಾರ ಕೈಗೂ ಸಿಗಲ್ಲ, ಫೋನ್ ಕಾಲ್ಸಕ್ಕೆ ಸಿಗಲ್ಲ ಸರ್. ಇವತ್ತು ನಾನು ಏನು ಕಷ್ಟಪಡ್ತಾ ಇದ್ದೀನಿ ಅಂದರೆ, ಈವನ್ ಒಂದು ಫೋಟೋಶೂಟ್ ಮಾಡಿರೋ ಹಾರ್ಡ್ ಡಿಸ್ಕ್ ನನ್ನ ಹತ್ರ ಇಲ್ಲ ಸರ್. ಪಿಕ್ಚರ್ ಕಂಟೆಂಟ್ ಏನಿದೆ ಅಂತ ನನ್ನ ಹತ್ರ ಇಲ್ಲ ಸರ್, ಏನೂ ಇಲ್ಲ. ಲಾಸ್ಟಲ್ಲಿ ನಾವು ಏನು ಮಾಡಿ ಇಟ್ಕೊಂಡಿದ್ವಿ ಸಿನಿಮಾ ರಿಲೀಸ್ಗೆ ಅದು ಮಾತ್ರ ಇಟ್ಕೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ನಾವು ಶೂಟ್ ಮಾಡಿರೋ ಕಂಟೆಂಟ್ ನನ್ನ ಹತ್ರ ಏನೂ ಇಲ್ಲ. ಎಲ್ಲ ಮಾಯ, ಎಲ್ಲ ಮಾಯ. ಫೋನ್ ತೆಗಿಯಲ್ಲ, ಸ್ವಿಚ್ ಆಫ್ ಸರ್. ಇವಾಗ ದುಡ್ಡು ಹಾಕಿರೋನು ಒಂದು ಮಾತು ಕೇಳಲ್ವಾ ಸರ್, ಬೈಯಲ್ವಾ ಸರ್? 3 ಕೋಟಿ ರೂಪಾಯಿ, 3 ಕೋಟಿ 2 ಕೋಟಿ ರೂಪಾಯಿ ಸಿನಿಮಾ ಮಾಡ್ತೀನಿ ಅಂತೇಳಿ 6 ಕೋಟಿ ರೂಪಾಯಿ ಮಾಡಿದ್ರೆ ನಾನು ಏನು ಸರ್ ಮಾಡಬೇಕು? ಎಲ್ಲಿಂದ ತರಬೇಕು? ಕೇಳಿದ್ರೆ ಆರ್ಟಿಸ್ಟ್ ಡೇಟ್ ಮಿಸ್ ಮ್ಯಾಚ್ ಅಂತಾರೆ. ಯಾವ artist date sir miss match ಆಗಿದೆ? ಅವ್ರ ಮೇಲೆ ಇವ್ರಿಗೆ ಹೇಳೋದು, ಇವ್ರ ಮೇಲೆ ಅವ್ರಿಗೆ ಹೇಳೋದು.
6 ಕೋಟಿ ರೂಪಾಯಿ ದುಡ್ಡು ಹಾಕಿದ್ದೀನಿ ಸರ್ ನಾನು. 6 ಕೋಟಿ ದುಡ್ಡು ಹಾಕಿದ್ದೀನಿ ಸರ್, ಅಷ್ಟೆಲ್ಲ ಇಷ್ಟಲ್ಲ. ಇವತ್ತು ನನ್ನ ಪ್ರಾಪರ್ಟಿ ವ್ಯಾಲ್ಯೂ ಬಂದು 10 ಕೋಟಿ ರೂಪಾಯಿ ಮೇಲೆ ಇದೆ ಸರ್. ಯಾರು ಸರ್ ಕೊಡ್ತಾರೆ? ನಾನು ಅದಕ್ಕೆ ಒಂದೇ ಕೇಳೋದು ಸರ್, ಸಿನಿಮಾ ಕಷ್ಟಪಟ್ಟು ಮಾಡಿದ್ವಿ, ದಯವಿಟ್ಟು ಪ್ರೇಕ್ಷಕರು ಬಂದು ಸಿನಿಮಾ ನೋಡಿಸಿ ನಮ್ಮನ್ನು ಗೆಲ್ಲಿಸಿ. ಇಂಥವ್ರಿಗೆ ಉತ್ತರ ಕೊಡ್ಬೇಕಂದ್ರೆ ನಮ್ಮ ಸಿನಿಮಾ ಗೆಲ್ಲಿಸಿ. ನಾನು ಒಂದೇ ಕೇಳ್ತೀನಿ ಸರ್, ನಿರ್ಮಾಪಕರ ಸಂಘದಲ್ಲಿ ಮತ್ತೆ ಯಾರೇ ನಿರ್ಮಾಣ ಮಾಡೋದಕ್ಕೆ ಬಂದ್ರೂ ದಯವಿಟ್ಟು ಯೋಚನೆ ಮಾಡಿ, ದಯವಿಟ್ಟು ಯೋಚನೆ ಮಾಡಿ. ಹೊಸಬರಿಗೆ ಖಂಡಿತ ಯಾರಿಗೂ ಅವಕಾಶ ಕೊಡಬೇಡಿ. ನಮಗಾಗಿರೋ ಅನ್ಯಾಯ ಯಾರಿಗೂ ಆಗಬಾರ್ದು.